ಹಾಯ್ ಫ್ರೆಂಡ್ಸ್, ಬರ್ರಿ, ಇಲ್ಲ ಕಿರ್ಸರ್ದಾಗ ಅಡುಗೆ ಮಾಡ್ತಾ ಇದೀವಿ. ಇವರು ನಮ್ಮ ಫ್ರೆಂಡ್ ಡ್ರೈವರು, ಇವರೆಲ್ಲ ಡ್ರೈವರ್ಗಳು. ಇಲ್ಲಿ ಕಿರ್ಸರಾಗಿದ್ದೀವಿ, ಊಟ ಇಲ್ಲ ಏನಿಲ್ಲ. ಸ್ಕ್ವಾಡ್ ಅವ್ರೆ ಇವತ್ತು, ಹಂಗಾಗಿ ಇವತ್ತು ಅಡುಗೆ ಮಾಡ್ತಾ ಇದೀವಿ. ಬನ್ನಿ, ಏನು ಅಡುಗೆ ಮಾಡ್ತಾ ಇದೀವಿ ತೋರಿಸ್ತೀವಿ. ಈರುಳ್ಳಿ, ಹಾಲು, ಮೆಣಸಿನ್ಕಾಯಿ, ಮೊಟ್ಟೆ ಇಲ್ಲ ಅನ್ನ ಮಾಡ್ತಾ ಇದೀವಿ. ಮೊಟ್ಟೆ ಇಕ್ಕಿದೀವಿ. ಊಟ ಇಲ್ಲ ಏನಿಲ್ಲ ಇಲ್ಲಿ. ಎಲ್ಲರೂ ಇಲ್ಲೇ ಇದ್ದೀವಿ ಡ್ರೈವರ್ಗಳು ಎಲ್ಲ. ನಮ್ಮ ಲಾರಿಗಳು ನಿಂತವೆ. ಬೆಳಗ್ಗೆಯಿಂದ ಇಲ್ಲೇ ಇದ್ದೀವಿ. ಆಯಿಲ್ ಹಾಕ್ತಾ ಇದೀವಿ. ಎಣ್ಣೆ, ಮೊಟ್ಟೆ ಫ್ರೈ ಮಾಡ್ತಾ ಇದೀವಿ. ಹಾಕ್ರಿ ಈರುಳ್ಳಿ. ಬನ್ರಿ, ಊಟ ಮಾಡೋಣ. ನೋಡ್ರಿ, ಅಡುಗೆ ಆಯ್ತು, ಎಲ್ಲ ಆಯ್ತು, ಎಲ್ಲ ಬಡಿಸ್ಕೊಂತ ಇದೀವಿ.
driver दोस्त सब लोग आओ, खाना खाता है। आज होल्ट है, पूरा स्काउट है, इधर आओ।
ಬನ್ನಿ ಫ್ರೆಂಡ್, ಎಲ್ಲರೂ ಊಟ ಮಾಡೋಣ. ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಊಟ ಮಾಡೋಣ.